ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಹೆಸರುಬೇಳೆ ದಾಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಈ ಇಷ್ಟು ಲೋಟದಲ್ಲಿ ಒಂದು ಲೋಟ ಹೆಸರುಬೇಳೆ ತಗೊಂಡು ಇದರಲ್ಲಿ ಅರ್ಧ ತೊಗರಿಬೇಳೆ ತಗೊಂಡಿದ್ದೀನಿ. ಎರಡು ಮಿಕ್ಸ್ ಆದರೆ ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ, ನಾವು ಬೇಯಿಸುವಾಗ ಬೇಳೆಗಳ ಈ ಥರ ಹಿಂಗೆ ಒಂದು ಸ್ಪೂನ್ ಹಾಕಿ ಬೇಯಿಸಿ, ಉಕ್ಕಲ್ಲ ಮೇಲ್ಗಡೆ, ಕುಕ್ಕರ್ ಮೇಲ್ಗಡೆ ಉಕ್ಕೋದು ಆ ಥರ ಎಲ್ಲ ಏನೂ ಆಗಲ್ಲ. ನಾನು 3 ವಿಷಲ್ ಕೂಗಿಸ್ಕೊಂಡೆಲ್ಲ ರೆಡಿ ಮಾಡಿದ್ದೀನಿ. ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡಿ. ಆಲ್ರೆಡಿ ಬೆಂದಿರುತ್ತೆ, ಒಂದ್ಸಲ ಹಿಂಗೆ ಅನ್ಕೊಂಬಿಡಿ ಸಾಕು. 2 ಸ್ಪೂನ್ ಆಯಿಲು, ಸಾಸಿವೆ, ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಒಂದು ಈರುಳ್ಳಿ, ನಾವು 4 ಜನಕ್ಕಾಗಷ್ಟು ನಾನು ಮಾಡ್ತಾ ಇರೋದು. ಒಂದು ಈರುಳ್ಳಿ, ಒಂದು 3 ಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಕಟ್ ಮಾಡಿಬಿಟ್ಟು ಹಾಕೊಬೇಕು. ಶುಂಠಿ ಬೆಳ್ಳುಳ್ಳಿ ನಾನು ಸಾಂಬಾರು ತಪ್ಪೆಲ್ಲ ಹಾಕಿ ರುಬ್ಬಿ ರೆಡಿ ಮಾಡಿಟ್ಟಿರ್ತೀನಿ, ಅದನ್ನು 2 ಸ್ಪೂನ್ ಹಾಕೊಳ್ಳೋಣ. ಮೇಯ್ನ್ ಇಂಗ್ರೀಡಿಯೆಂಟ್ಸು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹೇಳಿದ್ದೀನಿ. ಒಂದು 3 ಟೊಮೊಟೊ ತಗೊಳ್ಳಿ, ದೊಡ್ಡ ದೊಡ್ಡದು. ಜಾಸ್ತಿ ಹಾಕಿದಷ್ಟು ತುಂಬ ಟೇಸ್ಟ್ ಬರುತ್ತೆ ಇದು. ಇದು ತುಂಬ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗಿಂತೂ ಒಳ್ಳೆ ಕಾಂಬಿನೇಷನ್ ಇದು. ತುಂಬ ಟೇಸ್ಟಿಯಾದ ದಾಲ್ ಇದು. ಕೆಲವರು ಬೇರೆ ಬೇರೆ ಥರ ಮಾಡ್ತಾರೆ, ನಾನು ಈ ಥರ ಮಾಡ್ತೀನಿ. ಈ ಥರ ನೀವು ಮಾಡಿ ನೋಡಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಟೊಮೊಟೊ ಬೇಯೋದಕ್ಕೆ. ಹಸಿರು ಮೆಣಸಿನ್ಕಾಯಿ 3 ಹಾಕಿರೋದ್ರಿಂದ ನೋಡಿ ಖಾರ ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಹಾಕ್ಕೊಳ್ತೀನಿ ಖಾರನ. ಅರಿಶಿನ ಒಂದು ಚಿಟಿಕೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿರುತ್ತೆ, ಈ ಥರ ಮಾಡಿ ನೋಡಿ. ಇದಕ್ಕೊಂದು ಸ್ವಲ್ಪ ಗರಂ ಮಸಾಲೆ. ಇದು ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇದು. ಈಗ ನಾನು ಇದು ಒಣಗಿಸಿ ನಾನು ಮನೇಲೇ ಇಟ್ಕೊಂಡಿರ್ತೀನಿ. ನುಗ್ಗೆ ಸೊಪ್ಪು ಒಣಗಿಸ್ಬಿಟ್ಟು ನಾನು ತುಂಬಿ ಇಟ್ಕೊಂಡಿರ್ತೀನಿ. ಇದು ಶೀತ ಅಲ್ವಾ ಹೆಸರುಬೇಳೆ, ಅದಕ್ಕೆ ನಾನೊಂದು 2 ಸ್ಪೂನಷ್ಟು ಎಲೆಗಳನ್ನ ಹಾಕ್ಕೊಂಡಿದ್ದೀನಿ, ನುಗ್ಗೆ ಸೊಪ್ಪಿನ ಎಲೆ. ಈಗ ಇದಾಗಿದೆ. ಈಗ ಬೇಳೆ ಬೆಂದಿರೋದನ್ನು ಹಾಕೊಳ್ಳೋಣ ಇದಕ್ಕೆ. ಈಗ ಹಾಕೊಳ್ಳೋಣ. ಸ್ವಲ್ಪ ತೆಳ್ಳುಗೆ ಇರಲಿ, ಯಾಕೆ ಅಂದರೆ ಗಟ್ಟಿ ಆಗೇ ಆಗುತ್ತೆ ಇದು. ಒಂದು 5 ನಿಮಿಷ ಬಿಟ್ಬಿಟ್ರೆ ಫುಲ್ ಗಟ್ಟಿ ಆಗಿಬಿಡುತ್ತೆ ಇದು. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀವು ಆ್ಯಕ್ಚುಲಿ ಅದು ಬಿಸಿ ಅನ್ನಕ್ಕೆ ತುಪ್ಪದ ಜೊತೆ ತಿಂದ್ರೂ ಚೆನ್ನಾಗಿರುತ್ತೆ. ನಮಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಚಪಾತಿಗೆ. ಗರಂ ಮಸಾಲೆ 2 ಸ್ಪೂನು.
ಗರಂ ಮಸಾಲೆ 2 ಸ್ಪೂನ್ ಹಾಕೊಳ್ಳೋಣ. ಇವಾಗ ಉಪ್ಪು ಮೊದಲೇ ಒಂದು ಸಲ ಹಾಕಿದ್ದೀವಲ್ಲ ಆಲ್ರೆಡಿ, ಈಗ ಒಂದು ಸಲ ನೋಡಿಬಿಟ್ಟು ಹಾಕ್ಕೊಳ್ಳಿ. ಈಗ ಉಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾದ ಒಂದೇ ಒಂದು ಕುದಿ ಕುದಿಸ್ಬೇಕು, ಯಾಕೆಂದರೆ ಮಸಾಲೆ ಬೆಂದಿದೆ, ಬೇಳೆ ಬೆಂದಿದೆ, ಎಲ್ಲ ಆಗಿದೆ. ಒಂದು ಕುದಿ ಕುದಿಸಿದರೆ ಸಾಕು, ತುಂಬ ಟೇಸ್ಟಿಯಾದ ದಾಲ್ ರೆಡಿಯಾಗುತ್ತೆ. ಒಂದು ಕುದಿ ಕುದ್ದಿದೆ, ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್ dal. Thank you.